ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ನ ನಿನ್ನೆ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ರಿವ್ಯೂ ನೋಡ್ಕೊಂಡ್ ಬರೋಣ, ಏನೇನಾಯ್ತು ಏನೇನಿಲ್ಲ ಅನ್ನೋಂಥದ್ರ ಬಗ್ಗೆ. ಅಂಡ್ ಓಕೆ, ಕೆಲವರಿಗೆ ಅನ್ಸಿರ್ಬೋದು ಡ್ರ್ಯಾಗ್ ಆಗಿದೆ, ಇನ್ನು ಕೆಲವರಿಗೆ ಅನ್ಸಿರ್ಬೋದು ಬೇಕಾಗಿತ್ತು ಈ ಒಂದು ಡಿಸ್ಕಷನ್ ಅನ್ನೋ ರೀತಿಯಲ್ಲಿ. ಮುಖ್ಯವಾಗಿ ಅಶ್ವಿನಿ ಅಂಡ್ ರಕ್ಷಿತಾ ಅಂತ ಬಂದಾಗ ಅದ್ರ ಬಗ್ಗೆ ನನ್ನ ಒಂದು ಅನಿಸಿಕೆ ಏನು ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಹಂಚ್ಕೊಂತೀನಿ. ಜೊತೆಗೆ ನಿನ್ನೆ ಎಪಿಸೋಡ್ ಸ್ಟಾರ್ಟ್ ಆಗಿರುವಂಥದ್ದು ಅಂಡ್ ಅಲ್ಲಿ ಗಿಲ್ಲಿ ಕಾವ್ಯ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ. ಅಂದ್ರೆ ಕಾವ್ಯ ಹೇಳ್ತದೆ ಏನಂತಾರೆ, ರಿಷಾಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬೇಡ ಅನ್ನೋ ರೀತಿಯಲ್ಲಿ ಕೆಲವೊಂದು ಡಿಸ್ಕಷನ್ ನಡೀತಾ ಇತ್ತು. ಅಂಡ್ ಅಲ್ಲಿ ಧನುಷ್ ಕೂಡ ಹಂಗೆ ಏನಂತ ಹೇಳಿದ್ರು ಅಂತಂದ್ರೆ, ಕೆಲವು ಟೈಮಲ್ಲಿ ನೀನು ಜಾಸ್ತಿ ಓವರ್ ಆಗಿ ಮಾಡ್ತೀಯ ಗಿಲ್ಲಿ ಈ ಒಂದು ಕಾಮಿಡಿ ಅನ್ನೋ ರೀತಿಯಲ್ಲಿ. ಬಟ್ ಕಾವ್ಯ ಹೇಳಿರುವಂಥದ್ದು ನನಗೆ ಸರಿ ಅಂತ ಅನಿಸ್ತಾ ಇದೆ. Because ಅದೇನು ಅಂತಂದ್ರೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡುವಂಥ ಅವಶ್ಯಕತೆ ಇಲ್ಲ. ಕಂಟೆಂಟ್ ಅವ್ರಿಗೆ ರಿಷಾಗೆ ಇವನೇ ಕೊಡ್ತಿದ್ದಾನೆ. ಸೊ ಇವಾಗ ಅವಳು ಬೇಕು ಬೇಕು ಅಂತಾನೆ ಕೆದ್ಕೊಂಡು ಬರ್ತಿದ್ದಾಳೆ. ಸೊ ಅದಕ್ಕೋಸ್ಕರ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟಿಲ್ಲ ಅಂತಂದ್ರೆ ಸರಿ ಹೋಗ್ಬೋದು ಅಂತ ನನಗನ್ಸುತ್ತೆ. ಅದೇ ರೀತಿಯಲ್ಲಿ ಬೇರೆಯವರು ಗಿಲ್ಲಿಗೆ ಇಂಪಾರ್ಟೆನ್ಸ್ ಕೊಡ್ದೇನೆ ಸೊ ಜಸ್ಟ್ ಇಗ್ನೋರ್ ಮಾಡ್ತಾ ಹೋದ್ರೆ ಅಥವಾ ಇದು ಆದ್ರೆ ಹೇಗೆ ಅನ್ನೋದು ಪ್ರಶ್ನೆ ಉಳ್ಕೊಳ್ಳುತ್ತೆ. ಇವಾಗ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಗಿಲ್ಲಿಗೆ ಕಾಮಿಡಿ ಮಾಡಬೇಡ, ಹಾಗೆ ಮಾಡಬೇಡ, ಹೀಗೆ ಮಾಡಬೇಡ ಅಂತಿದ್ದಾರೆ. ಬಟ್ ಅವ್ನು ಬಿಡ್ತಾನ? ಚಾನ್ಸೇ ಇಲ್ಲ. ಅವ್ನ ತಪ್ಪುಗಳನ್ನ ಹೇಳಲಿಕ್ಕೆ ಬೇರೆಯವ್ರದ್ದು ಕೆಲವ್ರು ಏನ್ ಮಾಡ್ತಾರೆ, ಡೈರೆಕ್ಟ್ ಆಗಿ ಹೋಗಿ ಹೇಳ್ತಾರೆ. ಸೊ ಅವ್ನು ಏನ್ ಮಾಡ್ತಾನೆ, ಜಸ್ಟ್ ಕಾಮಿಡಿ ವೇನಲ್ಲಿ ಹೇಳ್ತಿದ್ದಾನೆ. ಬಟ್ ಅದು ಅವ್ರಿಗೆ ಎದುರುಗಡೆ ಇದ್ದಂಥವ್ರಿಗೆ ತಪ್ಪು ಅನ್ನೋ ರೀತಿನ ಅನ್ನಿಸ್ತಾ ಇದೆ. ಬಟ್ ಅದು ಆಕ್ಚುಲಿ ಹಂಗೆ ನೋಡಕ್ ಹೋದ್ರೆ ಅವ್ನು ಹೇಳೋ ವೇ ಅವ್ನ ರೀತಿನಲ್ಲಿ ಇದೆ. ಅಂದ್ರೆ ಒಂದು ಕಾಮಿಡಿಯನ್ ಜಾನರ್ ಇದೆ. ಸೊ ಅದರಿಂದ ಒಂಥರ ಸಟೈರ್ ಕಾಮಿಡಿ ಅಂತಾರಲ್ಲ, ಸೊ ಹಂಗೆ ಹೇಳ್ತಿರುವಂಥದ್ದು ಅವನು. ಬಟ್ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಅದನ್ನ ಸೀರಿಯಸ್ ಆಗಿ ತಗೊಂತಿದ್ದಾರೆ. ಸೊ ಅದನ್ನ ಸೀರಿಯಸ್ ಆಗಿ ಹೇಳಿದಾಗ ಸೀರಿಯಸ್ ಆಗಿ ತಗೊಳ್ಳದೇ ಇರೋರು ಕಾಮಿಡಿಯಾಗಿ ಹೇಳಿದಾಗ ಏನಕ್ಕೆ ಸೀರಿಯಸ್ ಆಗಿ ತಗೊಂತಿದ್ದಾರೆ ಅಂದ್ರೆ, ಕಾಮಿಡಿಯಾಗಿ ಹೇಳಿದ್ರೆ ಒಂಥರ ಆಡ್ಕೊಂಡಿರೋ ರೀತಿಯಲ್ಲಿ ಹೇಳಿದ್ರೆ ಸ್ವಲ್ಪ ಚುಚ್ಚುತ್ತೆ. ಸೊ ಅದು ಪ್ರಾಬ್ಲಮ್ ಆಗ್ತಿರುವಂಥದ್ದು ಮನೆಯವರಿಗೆ. ಬಟ್ ಅವನೇನ್ ಮಾಡ್ತಿದ್ದಾನೆ ಅಂದ್ರೆ ಮನೆಯಲ್ಲಿ ಏನ್ ಮಾಡ್ತಿದ್ದಾರೆ ಸೊ ಅದನ್ನೇ ಹೇಳ್ತಿದ್ದಾನೆ ಹೊರತು ಬೇರೆ ಏನು ಹೇಳ್ತಾ ಇಲ್ಲ. ಅದನ್ನ ಮನೆ ಒಳಗಡೆ ಇದ್ದಂಥವ್ರು ಸ್ವಲ್ಪ ಒಳ್ಳೆ ರೀತಿಯಲ್ಲಿ ತಗೊಂಡ್ರೆ ಬೆಟರ್ ಆಗಿರುತ್ತೆ ಅಂತ ಅನ್ಸುತ್ತೆ. ಓಕೆ, ಕೆಲವು ಟೈಮಲ್ಲಿ ಓವರ್ ಆಗಿರ್ಬೋದು, ನಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಇಲ್ಲಿ ಧನುಷು ಕೂಡ ಅರ್ಧ ಹೇಳ್ತಿರುವಂಥದ್ದು ಕೆಲವು ಟೈಮಲ್ಲಿ ಓವರ್ ಆಗಿ ಮಾಡ್ತೀಯ ಅನ್ನೋ ರೀತಿಯಲ್ಲಿ. ಬಟ್ ಅವನೇನು ಮಾತಾಡಿಲ್ಲ ಅದಕ್ಕೆ. ಓಕೆ, ಸೊ ಇದಾದ್ಮೇಲೆ ಅಶ್ವಿನಿ ಅಂಡ್ ಅಲ್ಲಿ ರಾಶಿಕಾ, ಚಂದ್ರಪ್ರಭಾ, ಸುದಿ ಎಲ್ಲ ಡಿಸ್ಕಷನ್ ಮಾಡ್ತಿರ್ತಾರೆ. ಅವಾಗ ಅಶ್ವಿನಿ ಅವ್ರನ್ನ ಮಾತಾಡ್ತಾರೆ. ಅದೇನು ಅಂತಂದ್ರೆ ಗಿಲ್ಲಿ ತಪ್ಪು ಮಾಡಿದ್ರೆ ಕಾವ್ಯ ಹೇಳ್ಬೇಕು, ಕಾವ್ಯ ತಪ್ಪು ಮಾಡಿದ್ರೆ ಗಿಲ್ಲಿ ಹೇಳ್ಬೇಕು. ಬಟ್ ಅವ್ರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಇಬ್ರಿಗೂ ಒಂದು ಒಬ್ರಿಗೊಬ್ರು ತಪ್ಪುಗಳು ಹೇಳ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಗಿಲ್ಲಿ ತಪ್ಪು ಮಾಡಿದ್ರೆ ಅದು ಕಾವ್ಯಗೂ ಬರ್ತಾ ಇದೆ, ಕಾವ್ಯ ತಪ್ಪು ಮಾಡಿದ್ರೆ ಗಿಲ್ಲಿ, ಇಬ್ರಿಗೂ ಸೇರಿಸಿ ಆ ಒಂದು ಅಂದ್ರೆ ಆ ಒಂದು ಹೇಟ್ ಬರ್ತಾ ಇದೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಶ್ವಿನಿ ಅವರು ಜಾನ್ವಿ ಅವರು ಇದ್ದಾಗ ಯಾರ ತಪ್ಪುನ ಯಾರು ಹೇಳಿದ್ರ? ಫಸ್ಟು ನಾವ್ ಏನೋ ಬೇರೆಯವ್ರಿಗೆ ಹೇಳ್ತೀವಿ ಅಂದ್ರೆ ಫಸ್ಟ್ ಅವ್ರು ನಾವು ಪಾಲನೆ ಮಾಡ್ತಿದೀವ ಅನ್ನೋದನ್ನ ಫಸ್ಟ್ ನಾವು ನೋಡ್ಕೊಬೇಕು. ಅದನ್ನೆಲ್ಲ ಬಿಟ್ಟು ಬೇರೆಯವ್ರಿಗೆ ಬುದ್ಧಿ ಮಾತು ಹೇಳ್ಬೇಕು. ಇವರು ಗೆಜ್ಜೆ ವಿಚಾರದಲ್ಲಿ ಸೊ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡೇ ಹೋದ್ರು ಬಿಟ್ರೆ ಯಾರಿಗೂ ಯಾರು ಬುದ್ಧಿ ಹೇಳೇ ಇಲ್ಲ. ಇವಾಗ ಜಾನ್ವಿ ಹೇಳ್ತಾರೆ ಅದನ್ನ ಹೇಳ್ಬೋದಾಗಿತ್ತು ಆ ಟೈಮಲ್ಲಿ ಅಂತ ಹೊರಗಡೆ ಬಂದಾದ್ಮೇಲೆ ಹೇಳ್ತಾರೆ. ಇದನ್ನ ಅವತ್ತೇ ಮಾಡಿದ್ರೆ ಅಷ್ಟೊಂದು ಜಗಳನೇ ಆಗ್ತಿರ್ಲಿಲ್ಲ. ಅಯ್ಯೋ ಶಿವನೇ. ಇದಾದ್ಮೇಲೆ ಬೆಳಿಗ್ಗೆ ಆಗುತ್ತೆ ಎಪಿಸೋಡ್. ಇದರಲ್ಲಿ ಅಲ್ಲಿ ಮಾಳು ಹಾಡಾಡ್ತಾರೆ. ಗೊತ್ತಿಲ್ಲ ಅದು ಮಾಳುದು ಏನಾಗಿದೆ ಅನ್ನೋ ಗೊತ್ತಿಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ಮಾಳು ಹಾಡು ಕೇಳ್ತಾ ಇದ್ರೆ ವ್ಯಾಲ್ಯೂ ಕಡಿಮೆ ಮಾಡ್ತೀವಿ, ಮ್ಯೂಟ್ ಮಾಡ್ಬಿಡ್ತೀವಿ ಅಂತೆಲ್ಲ ಹೇಳ್ತಿದ್ದಾರೆ. ಆಕ್ಚುಲಿ ನೋಡಕ್ ಹೋದ್ರೆ ಇಲ್ಲಿವರೆಗೂ ಅವ್ನು ಏನೇನು ಹಾಡು ಹಾಡಿದಾನೆ ಅದ್ರಲ್ಲಿ ನಿನ್ನೆ ಒಂದು ಹಾಡು ಹಾಡ್ದ ಗೊತ್ತಲ್ಲ, ನನ್ನಕ್ಕಿ ನನ್ನಕ್ಕಿ ಅದು ಯಾವ ಸಾಂಗ್ ಹಾಡಿದ್ನಲ್ಲ, ಅದು ಒಂದು ರೇಂಜಿಗೆ ಓಕೆ ಅಂತ ಅನ್ಸೋ ರೇಂಜಿಗಿತ್ತು. ಇನ್ನು ಮಿಕ್ಕಿದ ಹಾಡಂತೂ ಫುಲ್ ಅದು ಕೇಳಲಿಕ್ಕೆ ಆಗದೆ ಇರೋ ರೇಂಜಿಗೆ ಇರುವಂಥ ಸಾಂಗ್ಗಳು. ಬಟ್ ನಿನ್ನೆ ಹಾಡಿರುವಂಥದ್ದು ಓಕೆ ಓಕೆ ಅನ್ನೋ ರೀತಿಯಲ್ಲಿ ಇತ್ತು, ಸ್ವಲ್ಪ ಚೆನ್ನಾಗಿ ಹಾಡಿದ್ರು. ಬಟ್ ಆದರೂ ಸ್ವಲ್ಪ ಹನುಮಂತನ ಲೆವೆಲ್ ನಾವು ನಿರೀಕ್ಷೆ ಮಾಡುವಂಥದ್ದು ತಪ್ಪು ಮಾಳು ಕಡೆಯಿಂದ. ಹನುಮಂತ ಅವನು ಕಾಂಪಿಟೇಷನ್ ಅಲ್ಲಿ ಕಾಂಪೀಟ್ ಮಾಡಿದಂಥವನು. ಸೊ ಅವ್ನ ಹಾಡಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಆಮೇಲೆ ಹನುಮಂತ ಚೂಸ್ ಮಾಡೋಂಥ ಹಾಡುಗಳಿತ್ತಲ್ಲ, ಅದೆಲ್ರಿಗೂ ಮನ್ಸಿಗೆ ತಟ್ಟುವಂಥ ಹಾಡುಗಳು. ಸೊ ಇವ್ರ ಥರ ಒಂಥರ ಜಾತ್ರೆ ಹಾಡುಗಳಲ್ಲ ಅವು. ಆಮೇಲೆ ಇವಾಗ ಎಡಿಟಿಂಗಲ್ಲಿ ಆಟೋ ಟ್ಯೂನ್ ಅಂತ ಬಂದಾಗ ಎಲ್ಲ ಅಲ್ಲಿ ಮಾಡಿ ಅಲ್ಟರ್ ಮಾಡಿರ್ತಾರೆ. ಸೊ ಡೈರೆಕ್ಟಾಗಿ ಇಲ್ಲಿ ಹಾಡೋದಕ್ಕೂ ಅದನ್ನ ಎಡಿಟ್ ಮಾಡಿ ರಿಲೀಸ್ ಮಾಡೋದಕ್ಕೂ ಯೂಟ್ಯೂಬಲ್ಲಿ ತುಂಬಾ ಡಿಫ್ರೆನ್ಸ್ ಇದೆ. ಸೊ ಅಂಥದ್ರಲ್ಲಿ ಇವ್ರೇನು ಪಕ್ಕಾ ಸಿಂಗರ್ ಅಂತ ನನಗೆ ಅನ್ಸಲ್ಲ. ಮಾಳು ಸುಮ್ಮನೆ ಏನೋ ಒಂದು ಹಾಡ್ತಿದ್ದಾರೆ, ಯಾವುದೋ DJ song ಥರದ್ದು ಮ್ಯೂಸಿಕ್ ಬರುತ್ತೆ, ಅದರಲ್ಲಿ ಒಂದು ಸುಮ್ಮನೆ ಹಾಡೋದು ಅಷ್ಟೇ. ಅದು ಬಿಟ್ಟರೆ ಪಕ್ಕಾ ಸಿಂಗರ್ ಅನ್ನೋ ರೀತಿಯಲ್ಲಿ ಏನಿಲ್ಲ. ಬಟ್ ಹನುಮಂತನ ಕಂಪೇರ್ ಮಾಡಕ್ಕೆ ಹೋಗ್ಬೇಡಿ, ಹನುಮಂತನ ಲೆವೆಲೇ ಬೇರೆ ಇದೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಒಂದು ಯಾವುದೋ ಮ್ಯಾಟ್ರೆಸ್ದೊಂದು ಪ್ರಮೋಷನ್ ಬೇರೆ ಬರುತ್ತೆ. ಆಮೇಲೆ ಪ್ರಮೋಷನ್ ಇದಕ್ಕೆಲ್ಲನೂ ಸ್ಪಂದನೆ ನಾನು ರೂಲ್ ಬುಕ್ ಓದೋದು ಅಂತ ಯಾವಾಗ ನೋಡಿದ್ರು ಅವರೇ ಇರ್ತಾರೆ ಸ್ಪಂದನ ಓದುವಂಥದ್ದು. ಓಕೆ, ಸೊ ಇದಾದ್ಮೇಲೆ ಸುದೀಪ್ ಸರ್ ಅವರ ಎಂಟ್ರಿ ಆಗುತ್ತೆ. ಸುದೀಪ್ ಸರ್ ಎಂಟ್ರಿ ಆಗಿದ್ದಾದ್ಮೇಲೆ ಅಲ್ಲಿ ಮಸಿ ಟಾಸ್ಕ್ ಬಗ್ಗೆ ಕೇಳ್ತಾರೆ. ಆಮೇಲೆ ಟಾಸ್ಕ್ ಇಲ್ಲದ ಈ ವಾರ ಹೇಗಿತ್ತು ಅನ್ನೋದ್ರ ಬಗ್ಗೆ ಕೆಲವೊಂದು ಮಾತುಕತೆ ನಡೆಯುತ್ತೆ. ಅದಾದ್ಮೇಲೆ ಮಾಳು ಕ್ಯಾಪ್ಟನ್ಸಿ ಬಗ್ಗೆ ಮಾತಾಡ್ತಾರೆ. ಅಂಡ್ ಮಾತಾಡದೇ ಇರೋನು ಅಷ್ಟೊಂದು ಮಾತಾಡಿ ಕ್ಯಾಪ್ಟನ್ ಆಗಿರೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕೇಳಿದ್ರೆ ಯಾರಿಗೂ ಸರ್ಪ್ರೈಸ್ ಆಯ್ತು ಅಂತಂದ್ರೆ ಕೆಲವು ಸರ್ಪ್ರೈಸ್ ಆಯ್ತು ಆಗಿಲ್ಲ ಅನ್ನೋದ್ರ ಬಗ್ಗೆ ಚರ್ಚೆ ನಡೆಯುತ್ತೆ. ಅದ್ರ ಜೊತೆಗೆ ಅಲ್ಲಿ VT ಬೇರೆ ಪ್ಲೇ ಮಾಡ್ತಾರೆ, ಮಾಳು ಯಾವ ರೀತಿಯಲ್ಲಿ ಪ್ಲೇ ಆಟ ಮೀನ್ಸ್ ಅಲ್ಲಿ ಮಾತಾಡ್ದ ಅಂತ. ಮೇ ಬಿ ಇದು ಏನಕ್ಕೆ ಮಾಡಿದ್ರು ಅಂತ ಅರ್ಥ ಆಗ್ಲಿ ನನಗೆ. ಮಾಳು ಬಗ್ಗೆ ಗೊತ್ತಾಗ್ಲಿ, ಇವನ್ನೆಲ್ಲೋ ಮನೆ ಒಳಗೆ ಸೇಫ್ ಆಗಿ ಆಡ್ತವನೆ, ಹೊರಗಡೆ ಎಲ್ಲ ಪಕ್ಕ ಮಾತುಕತೆ ಚೆನ್ನಾಗೇ ಇದೆ ಅನ್ನೋ ರೀತಿಯಲ್ಲಿ ಮನೆಯವರಿಗೆ ಒಂದು ಹಿಂಟ್ ಕೊಟ್ರ ಅಂತ, ಅಥವಾ ಮಾಳುಗೆ ಒಂದ್ ಸ್ವಲ್ಪ ಏನೋ ಉಬ್ಸೋ ರೀತಿನಲ್ಲಿ ಅಥವಾ ಅವನ್ನ ರೊಚ್ಚಿಗೆಬ್ಸೋ ರೀತಿನಲ್ಲಿ ಇದು ಮಾಡಿದ್ರ ಅಂತ ಅರ್ಥ ಆಗಿದೆ ನನಗೆ. ಮೇ ಬಿ ಮನೆ ಒಳಗಡೆ ಇವಾಗ ಅವನ ವಿರುದ್ಧ ಎದುರು ಬೀಳ್ತಾರೆ, ಅಂದ್ರೆ ಇವ್ನು ಸೈಲೆಂಟ್ ಅಲ್ಲ, ಅಮಾಯಕ ಅಲ್ಲ, ಬಟ್ ಇವನಿಗೆ ಕೌಂಟರ್ ಕೊಡ್ಲೇಬೇಕು ಅನ್ನೋ ರೀತಿಯಲ್ಲಿ ಆವಾಗ ಇವನ್ ಕಡೆಯಿಂದ ಕೂಡ ಒಂದು ಟ್ರಿಗರಿಂಗ್ ಪಾಯಿಂಟ್ ಆದಾಗ ಕಿತ್ತಾಟ ಶುರು ಆಗಲಿ ಅಥವಾ ಇವನು ಸ್ವಲ್ಪ ಆಟ ಶುರು ಮಾಡಲಿ ಅನ್ನೋ ರೀತಿಯಲ್ಲಿ ಈ ಥರ ಮಾಡಿರುವಂಥದ್ದು ನನಗನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಕಳಪೆ ಬಗ್ಗೆ ಚರ್ಚೆ ನಡೀತಿದ್ದು, ಆಗ್ಲೇಬೇಕಾಗಿತ್ತು, ಹಾಗೆ ಆಯ್ತು. ನನ್ನ ಪ್ರಕಾರ ಅಲ್ಲಿ ಓಕೆ, ಆ ಕಳಪೆನ ಬೇರೆಯವ್ರಿಗೆ ಕೊಡ್ಲಿಲ್ಲ ಅಥವಾ ಉತ್ತಮನ ಚೇಂಜ್ ಮಾಡಿಲ್ಲ, ಆದ್ರೂ ಕೂಡ ಕಳಪೆ ಗಿಲ್ಲಿ ಅಲ್ಲ ಅನ್ನೋದು ಗೊತ್ತಾಯ್ತು. Because ಅಲ್ಲಿ ಗಿಲ್ಲಿ ಹೇಳ್ದ, ಅಂದ್ರೆ ಯಾಕೆ ಬಂದಿರ್ಬೋದು ಅಂತಂದಾಗ ಅಲ್ಲಿ ಕ್ಲಿಯರ್ ಆಗಿ ಹೇಳ್ದ, ಗ್ರೂಪಿಸಮ್ ಮಾಡೇ ಕೊಟ್ಟಿದ್ದಾರೆ. Because ಅಲ್ಲಿ ಇನ್ನೂ ಕಳಪೆ ಡಿಸ್ಕಷನ್ ಮುಗಿಯೋ ಟೈಮಲ್ಲೇ ಬೇಗ ಬೇಗ ಪಾತ್ರೆ ತೊಳಸಿ ಒಂದ್ ಕಡೆ ಅಂತ ಹೆಂಗಿದ್ರು ಕಳಪೆ ಆಗ್ತಾನೆ ಹಾಗೆ ಹೇಗೆ ಅಂತ ಅಶ್ವಿನಿ ಅವರು ಮಾತಾಡಿದ್ರಂತೆ. ಬಟ್ ಕೇಳ್ಬೋದಾಗಿತ್ತು ಅಶ್ವಿನಿ ಅವರಿಗೆ, ಡಿಸ್ಕಸ್ ಮಾಡಿದ್ರ ನೀವು ಹಾಗೆ ಹೇಗೆ ಅಂತ, ಯಾಕಂದ್ರೆ ಆಗಿದೆ ಡಿಸ್ಕಷನ್ ಮಾಡಿನೇ ಈ ಕಡೆಯಿಂದ ಒಂದ್ ಕಡೆಯಿಂದ ಕೊಟ್ಟಿರುವಂಥದ್ದು. ಹಾಗೇನಲ್ಲಿ ಸುದಿ ಕೂಡ ಒಪ್ಕೊಂಡ, ಇವಾಗ ಏನಕ್ಕೆ ಒಪ್ಕೊಂಡ ಅವನು? ಅವತ್ತೇ ಹೇಳ್ಬೋದಾಗಿತ್ತು, ನನಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಅವನಿಗೆ ಕೊಟ್ಟನಂತೆ. ಇದು ಅನ್ಡಿಸರ್ವಿಂಗ್ ಇರೋರು ತಾನೇ ಹೋಗ್ಬೇಕು ಕಳಪೆಗೆ. ಅದೆಲ್ಲ ಬಿಟ್ಟು ಅಲ್ಲಿ ಗಿಲ್ಲಿಗೆ ಟಾರ್ಗೆಟ್ ಮಾಡಿ ಕೊಟ್ಟಿರುವಂಥದ್ದು. ಅದ್ರ ಬಗ್ಗೆ ಜಸ್ಟ್ ಒಂದು ಹೇಳಿದ್ರು ಬಿಟ್ರೆ ಅದಕ್ಕೇನು ಆಕ್ಷನ್ ತಗೊಳ್ಳೇ ಇಲ್ಲ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಕಿಚ್ಚನ ಚಪ್ಪಾಳೆ ಧನುಷ್ ಅವ್ರಿಗೆ ಕೊಡ್ತಾರೆ. ಧನುಷ್ ಅವರಿಗೆ ಇದೇ ಒಂದು ವಾರ ಅಂತಂದ್ರೆ ನನ್ನ ಪ್ರಕಾರನೂ ಅದಕ್ಕೆ ಒಪ್ಪಿಗೆ ಇಲ್ವೇ ಇಲ್ಲ. ಓಕೆ, ಇದು ಒಂದು ವಾರ ಅಂತಂದ್ರೆ ಒಪ್ಪಿಗೆ ಇಲ್ಲ. Because ಅಲ್ಲಿ ಸ್ಯಾಕ್ರಿಫೈಸ್ ಮಾಡಿದಂಥವ್ರು ಏನು ಒಬ್ಬರೇ ಅಲ್ಲ, ಧನುಷ್ ಒಬ್ಬರೇ ಮಾಡಿಲ್ಲ. ಓಕೆ, ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಬಟ್ ಅದ್ರ ಬಗ್ಗೆ ಜಾಸ್ತಿ ಎಲ್ಲೂ ಹಂಚ್ಕೊಂಡಿಲ್ಲ ಅಂತ ಹೇಳ್ತಿದ್ದಾರೆ. ಅಂದ್ರೆ ಹೇಳ್ಕೊಂಡಿಲ್ಲ, ಅದ್ರ ಬಗ್ಗೆ ಯೂಸ್ ಮಾಡ್ಕೊಂಡಿಲ್ಲ ಅನ್ನೋ ಲಾಭ ತಗೊಂಡಿಲ್ಲ ಅನ್ನೋ ರೀತಿನಲ್ಲಿ. ಬಟ್ ಓಕೆ, ಇಡೀ ಒಂದು 4 ವಾರದ್ದು ಜರ್ನಿ ಅಂತ ತಗೊಂಡಾಗ ಅಟ್ಲೀಸ್ಟ್ ನೀವು ಹೇಳ್ಬೋದಾಗಿತ್ತು ಈ ಥರ ಚಪ್ಪಾಳೆ ಕೊಡ್ತಾ ಇದ್ದೀನಿ ಅಂತ. ಒಂದು ವಾರ ಅಂತಂದ್ರೆ ಅಲ್ಲಿ ಚಂದ್ರಪ್ರಭನು ಇದು ಮಾಡಿದ್ದಾನೆ, ಧ್ರುವಂತ್ ಮಾಡ್ದ, ಅಶ್ವಿನಿ ಮಾಡಿದ್ದಾರೆ. ಸೊ ಅವ್ರಿಗೇನು ಬೆಲೆ ಇಲ್ವಾಗಿದ್ರೆ ಏನೋ ಮಾಡ್ಕೊಳ್ಳಿ, ನಿಮ್ಮ ಚಪ್ಪಾಳೆ ನಿಮ್ಮದು ಗಿಫ್ಟು, ನಾವೇನು ಹೇಳೋಕ್ಕಾಗುತ್ತೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ನಮ್ಮ ಇವ್ರದ್ದು ನಡೆಯುತ್ತೆ, ಯಾವುದು ಚಂದ್ರಪ್ರಭಾ ಇದು ಏನು ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಬಗ್ಗೆ ಮಾತಾಡಿದ್ರಲ್ಲ, ಅದನ್ನ ಕರೆಕ್ಟಾಗಿ ಒಂದು ಸ್ಟೇಜ್ ಸೆಟ್ ಮಾಡಿ ಕರೆಕ್ಟಾಗಿ ಗುಮ್ಮಿದ್ರು ಅಂತಾನೆ ಹೇಳ್ಬೋದು. ಅಲ್ಲಿ ನಡೆ ನುಡಿ ಅಂತ ಒಂದು ಪ್ರೋಮೋಗಳು, ಸಾರಿ ವಿಟಿಗಳು ಪ್ಲೇ ಮಾಡಿದ್ರಲ್ವಾ, ತುಂಬಾ ಚೆನ್ನಾಗಿತ್ತು. ಅದನ್ನ ತುಂಬಾ ಅಂದ್ರೆ ತುಂಬಾ ಅಷ್ಟೇ ಎಷ್ಟು ಕ್ಲಿಯರ್ ಆಗಿ ಹೇಳ್ಬೇಕಾಗಿತ್ತು ಅವನಿಗೆ, ಒಂದು ತುಟಿಕ್ ಪಿಟಿಕ್ ಅಂದೇ ರೀತಿಯಲ್ಲಿ ಒಪ್ಕೊಂಡ, ಸೈಲೆಂಟ್ ಆದ. ಸೊ ಅದು ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಸುದೀಪ್ ಸರ್ ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ರು ಗೊತ್ತಾ, ಅದ್ಭುತವಾಗಿತ್ತು ಅಂತ ಹೇಳ್ತೀನಿ. ಅವನ ಒಂದು ನಡೆ ನುಡಿನ ಅವನ ಎದುರುಗಡೆನೇ ತಂದಿಟ್ರು. ಇವನು ಮಾಡಿದ್ರೆ ಬೇರೆ, ಕಾವ್ಯ ಗಿಲ್ಲಿ ಮಾಡಿದ್ರೆ ಬೇರೆ. ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ, ಇವನು ಮಾಡಿರುವಂಥದ್ದು ಬರೀ ನಾಟಕನೇ ಅಷ್ಟೇನೆ. ಅವತ್ತು ನೈಟ್ ಅದೇನು ಎಪಿಸೋಡ್ ರಿವ್ಯೂವಲ್ಲಿ ಹೇಳಿದ್ದೀನಿ, ಇವನು ಫಸ್ಟ್ ಆಫ್ ಆಲ್ ತಂಗಿ ತಂಗಿ ಅನ್ಕೊಂಡು ಬೆನ್ನಿ ಚೂರಿ ಹಾಕೊಂಡು ಇವನು. ಓಕೆ, ಸೊ ಅದನ್ನ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಅಂತ ಹೇಳ್ತೀನಿ. ಸೊ ಇದಾದ್ಮೇಲೆ ಅಲ್ಲಿ ಈ ಒಂದು ಟಾಸ್ಕ್ ಇಲ್ಲದ ವಾರ ವ್ಯಕ್ತಿತ್ವಗಳ ಆಟದಲ್ಲಿ ಯಾರ್ಯಾರಿಗೆ ಯಾರ್ಯಾರ ಒಂದು ಏನಂತಂದ್ರೆ ಚೇಂಜಸ್ಗಳು ಕಾಣಿಸ್ತು ಅಂತಂದಾಗ ಅಲ್ಲಿ ಸ್ಪಂದನ ಅವರು, ರಿಷಾ ಅವರು ವ್ಯಕ್ತಿತ್ವ ಇಷ್ಟ ಆಗಿಲ್ಲ ಅಂತಂದ್ರೆ ಸ್ಪಂದನ ಮತ್ತೆ ರಿಷಾದು ಅವ್ರದ್ದು ಇಬ್ಬರದ್ದು ಅದೇನೋ ಗೊತ್ತಿಲ್ಲಪ್ಪ. ಆ ರಿಷಾ ಬಂದಾಗಿಂದ ಕೂಡ ಅಷ್ಟೇ ಬರೀ ಸ್ಪಂದನೆಗೆ ಟಾರ್ಗೆಟ್ ಮಾಡ್ತಿದ್ದಾರೆ, ಏನು ಅಂತ ಗೊತ್ತಿಲ್ಲ. ಇವಾಗ ಅವ್ರು ಟಾರ್ಗೆಟ್ ಮಾಡ್ತಾರೆ, ಇಲ್ಲಾಂದ್ರೆ ಇವ್ರು ಟಾರ್ಗೆಟ್ ಮಾಡ್ತಾರೆ. ಯಾವ್ದಾರ ಒಂದು ಇದ್ರಲ್ಲಿ ಅವ್ರಿಬ್ರದ್ದು ಒಂದು ಕನೆಕ್ಷನ್ ಇದ್ದೇ ಇರುತ್ತೆ. ಓಕೆ, ಅದಾದ್ಮೇಲೆ ಅಶ್ವಿನಿ ಅವರು ತೆಗಿತಾರೆ. ಅಶ್ವಿನಿ ಅಂಡ್ ರಕ್ಷಿತಾ ಈ ಮ್ಯಾಟ್ರ್ ಅಂತ ಬಂದಾಗ ಎಲ್ಲಾನು ಸೇರಿಸಿ ಮಾತಾಡ್ಬೇಕು ಅಂತಂದ್ರೆ ಇದು ಲಾಸ್ಟ್ ಅಂದ್ರೆ ಗೆಜ್ಜೆ ವಾರದಿಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಕೆಲವೊಂದನ್ನ ಇನ್ಸಿಡೆಂಟ್ ತಗೊಂಡೇ ಡಿಸ್ಕಷನ್ ಮಾಡಿದ್ರು. ನಾನು ಹೇಳುವಂಥದ್ದು ಏನು ಅಂತಂದ್ರೆ ಆಯಾ ವಾರದ್ದು ಆಯಾ ಒಂದು ಎಪಿಸೋಡಲ್ಲಿನೇ ವೀಕೆಂಡ್ ಅಲ್ಲಿ ಪಂಚಾಯತಿಯಲ್ಲಿ ಮುಗಿಸ್ಬಿಡ್ಬೇಕಾಗಿತ್ತು. ಅಂಡ್ ಇದೇನು ಕ್ಯಾರಿ ಆಗುತ್ತೆ ಇವಾಗ ಹೇಳ್ಬೋದು ನೀವು, ಅಶ್ವಿನಿ ಅವ್ರು ಕ್ಯಾರಿ ಮಾಡಿದ್ರು ಅಥವಾ ರಕ್ಷಿತಾ ಅವ್ರು ಕ್ಯಾರಿ ಮಾಡಿದ್ರು ಅನ್ನೋ ರೀತಿಯಲ್ಲಿ. ಏನಕ್ಕೆ ಕ್ಯಾರಿ ಮಾಡಿದ್ರು ಅಂತಂದ್ರೆ ಇದನ್ನ ಕ್ಲಿಯರ್ ಕಟ್ಟಾಗಿ ಅಲ್ಲೇ ಹೇಳ್ಬೋದಾಗಿತ್ತು, ಈ ಡಿಸ್ಕಷನ್ ಇಲ್ಲಿಗೆ ಮುಗಿಬೇಕು ಅಂತ. ಗೆಜ್ಜೆದಾದ್ರೂ ಆಗಿರ್ಬೋದು ಅಥವಾ ಲಾಸ್ಟ್ ಚಪ್ಲಿದಾದ್ರೂ ಆಗಿರ್ಬೋದು. ಚಪ್ಲಿದ್ ಲಾಸ್ಟ್ ವೀಕಲ್ಲಿ ಏನಕ್ಕೆ ಡಿಸ್ಕಷನ್ ಮಾಡಿಲ್ಲ ಹೇಳಿ ಇವರು? ಇದು ಏನೋ ಮುಗ್ದೋಗ್ಬಿಡ್ಲಿ, ಚಿಕ್ಕದಿರ್ಬೋದೇನೋ, ಸೊ ಇದ್ರ ಬಗ್ಗೆ ಮಾತಾಡೋದೇ ಬೇಡ ಅಂತ ಬಿಟ್ಬಿಟ್ಟಿದ್ರು. ಅದಾದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಸೌಂಡ್ ಮಾಡ್ತು. ಅದ್ರ ಜೊತೆಗೆ ಅಲ್ಲಿ ಕೆಲವು ವಿಚಾರಗಳು ಮತ್ತೆ ಅಗೇನ್ ಬಂತು ರಕ್ಷಿತ್ ನಮ್ಮ ಯಾರು ಅಶ್ವಿನಿ ಅವ್ರ ಕಡೆಯಿಂದ. ಸೊ ಆ ಮಸಿ ವಿಚಾರದಲ್ಲಿ ಅದೇ ಚಪ್ಪಲಿ ವಿಚಾರ, ಅದೇ ಕಲಾವಿದರ ವಿಚಾರ ಮತ್ತೆ ತಗೊಂಡ್ ಬಂದ್ರು ಅಶ್ವಿನಿ ಅವ್ರು. ಯಾಕೆ ತಗೊಂಡ್ ಬಂದ್ರು ಹೇಳಿ? ಸೊ ಅದನ್ನ ಅಟ್ಲೀಸ್ಟ್ ವೀಕೆಂಡಲ್ಲಿ ಮಾಡಿದ್ರೆ ಆಗ್ತಿರಲಿಲ್ಲ, ಬಟ್ ಇವರು ವೀಕೆಂಡಲ್ಲಿ ಅದ್ರ ಬಗ್ಗೆ ಚರ್ಚೆನೆ ಮಾಡಲಿಲ್ಲ ಆ ಚಪ್ಪಲಿ ವಿಚಾರ. ಸೊ ಅದಕ್ಕೋಸ್ಕರ ಅದು ನೆಕ್ಸ್ಟ್ ವೀಕಿಗೆ ಕ್ಯಾರಿ ಆಗೋಯ್ತು. ಸೊ ಅದು ಏನಾಗ್ತಿದೆ ಅಂದ್ರೆ ಒಂದಕ್ಕೊಂದು ಒಂದಕ್ಕೊಂದು ತಪ್ಪುನ ತಪ್ಪು ಅಂತ ಹೇಳದೇ ಇರೋ ಕಾರಣಕ್ಕೆ ಅಶ್ವಿನಿ ಅವರು ಅದನ್ನ ಕ್ಯಾರಿ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾವು ಹೇಳೋದೇನಂತಂದ್ರೆ ಆಯಾ ವಾರದ ಪಂಚಾಯತಿನಲ್ಲಿ ಸೊ ಆಯಾ ವಾರದ ಏನೇನು ಇಶ್ಯೂಗಳಿದಾವೆ ಅಲ್ಲೇ ಕ್ಲಿಯರ್ ಕಟ್ ಆಗಿ ಹೇಳ್ಬೇಕು ಅವ್ರಿಗೆ, ಇದು ಮಾಡಿರುವಂಥದ್ದು ತಪ್ಪು ನೀವು. ಓಕೆ, ಅದು VT ಏನು ಪ್ಲೇ ಮಾಡ್ತಿದ್ದಾರೆ ಇವಾಗ ಅವ್ರು ಒಪ್ಕೊಂಡಿಲ್ಲ ಅಂತಂದ್ರೆ ಅಶ್ವಿನಿ ಅವ್ರು ಕೆಲವೊಂದಕ್ಕೆ ಸುಮಾರು ಇದಕ್ಕೆ ಒಪ್ಕೊಳ್ಳೋದಿಲ್ಲ. ಅವರು VT ತೋರಿಸಿದ ಮೇಲೂ ಕೂಡ ಅದಕ್ಕೇನೋ ತಿರುಗಿಸಿ ಮಾತಾಡುವಂಥ ರೀತಿನಲ್ಲಿ ಇರುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ಹಿಂಗಿಂಗಿದೆ ಹಿಂಗಿಂಗಿದೆ ಅಷ್ಟೇ.
ಈ ಜನಗಳಲ್ಲಿ ಒಳಗಡೆ ಇದ್ದಂಥ ಇವರು ಕಂಟೆಸ್ಟೆಂಟ್ ಅಭಿಪ್ರಾಯ ಕೇಳ್ತಿರಲ್ವಾ, ಇದು ಮಾಡಿರೋ ಸರಿನಾ ತಪ್ಪ ಅಂತ. ಸೊ ಪ್ರತಿ ವಾರ ಹಂಗೆ ಮಾಡಿ. ಈಗ ಅವ್ರ ಮಾತು ಕೇಳಲ್ಲ ಅಲ್ವಾ, ಸೊ ತಿರ್ಸ್ತಾರಲ್ವಾ, ಪ್ಲೇ ಮಾಡಿ ವಿಡಿಯೋನ. ಅಲ್ಲಿ ಆ ಚಪ್ಪಲಿ ತೋರಿಸಿದ್ದಕ್ಕೂ ಕಲಾವಿದರು ಅನ್ನೋ ಒಂದು ಮ್ಯಾಟ್ರಿಗೂ 3 ನಿಮಿಷ ಡಿಫ್ರೆನ್ಸ್ ಇದೆ. ಬಟ್ ಆದ್ರೂ ಕೂಡ ವಾದ ಮಾಡ್ತಾರೆ, ಎರಡನ್ನೂ ಸೇರಿಸ್ಕೊಂಡ್ಬಿಟ್ಟು. ಅಲ್ಲಿ ಎಲ್ಲರೂ ಕೂಡ ಹೇಳ್ತಿದ್ರು ಕೇಳ, ಸುದೀಪ್ ಅವ್ರು ಹೇಳಿದ್ರು ಕೂಡ ಅಲ್ಲಿ ಕೇಳೋ ರೇಂಜಲ್ಲಿ ಇಲ್ಲ ಅವರು. ಚಪ್ಪಲಿ ವಿಚಾರ ಅಂತ ಬಂದಾಗ ಜಾನ್ವಿದ ಒಂದು ಇದು ತಗೊಂತಾರೆ, ಗಿಲ್ಲಿ ತಗೊಂತಾರೆ, ಅವರಿಬ್ರು ಹೇಳ್ತಾರೆ ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಬಟ್ ಅವ್ರು ಸೇರಿಸ್ಕೊಂಡು ಹೇಳಿದಾರೆ, ತಪ್ಪು ಹೇಳಿದಾರೆ ಅಂತ ಹೇಳ್ಬಿಟ್ಟು. ಆದ್ರೂ ಕೂಡ ಅಶ್ವಿನಿ ಕೇಳಲ್ಲ, ಇಲ್ಲ ಅಣ್ಣ ಅಂತ ಹೇಳ್ತಾರೆ. ನನ್ನ ಪರ್ಸ್ಪೆಕ್ಟಿವ್ ಆಗಿದೆ ಅಂತ ಹೇಳ್ತಾರೆ. ನಿಮ್ ಪರ್ಸ್ಪೆಕ್ಟಿವ್ ಆಗಿದೆ ಹೀಗಿದೆ ಅನ್ನೋದಲ್ಲ, ಅದು ನಿಜವಾದ ಒಂದು ಸತ್ಯ ಏನು ಅನ್ನೋದು ಮುಖ್ಯ ಆಗುತ್ತೆ. ಅದನ್ನ ಅಶ್ವಿನಿ ಅವ್ರು ಅರ್ಥ ಮಾಡ್ಕೊಬೇಕು. ಆಮೇಲೆ ಇನ್ನೊಂದು, ಅದೇನೋ ರಕ್ಷಿತಾ ಏನೋ ಒಂದು ಕ್ವಶನ್ ಕೇಳಿದ್ರು ಅಂದ್ರೆ, ಆ ಗೆಜ್ಜೆ ಇನ್ಸಿಡೆಂಟ್ ಆಗಿದ್ದಾದ್ಮೇಲೆ ಮತ್ತೊಂದೆಲ್ಲೋ ರಾಂಗ್ ಆಗಿದೆ ಅಂತೆ. ಅದೇನ್ ತಪ್ಪಾಯ್ತು ಏನು ಎತ್ತ ಗೊತ್ತಿಲ್ಲ. ಅಶ್ವಿನಿ ಕಡೆಯಿಂದ ತಪ್ಪಾಗಿದೆಯಾ ಅಥವಾ ರಕ್ಷಿತಾ ಕಡೆಯಿಂದ ತಪ್ಪಾಗಿದೆಯಾ, I don't know. ನಿಮ್ಗೇನಾದ್ರೂ ಗೊತ್ತಿದ್ರೆ ಇದು ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಅದೇ ನನಗನ್ಸಿರೋ ಸ್ವಲ್ಪ ಡ್ರ್ಯಾಗ್ ಮಾಡಿದ್ರು. ಬಟ್ ಆ ಡ್ರ್ಯಾಗ್ ಮಾಡಬಾರ್ದು ಅಂತಂದ್ರೆ, ಸೊ ಆಯಾ ಒಂದು ವೀಕೆಂಡ್ದು ಇಶ್ಯೂಗಳೇನಿದ್ದಾವೆ ಆಯಾ ಪಂಚಾಯತ್ನಲ್ಲೇ ಕ್ಲಿಯರ್ ಕಟ್ಟಾಗಿ ಮುಗಿಸ್ಬಿಡಿ. ಈ ಅಶ್ವಿನಿದು ಮತ್ತೆ ಈ ರಕ್ಷಿತಾ ಅವ್ರದ್ದು ಹಿಂಗೆ ಮುಂದಕ್ಕೆ ಹೋಗ್ತಾನೇ ಇದೆ. ಅದ್ರ ಬಿಟ್ಟು ಬೇರೆ ಇಶ್ಯೂಗಳಿದಾವೆ ಸುಮಾರು, ಅದ್ರ ಬಗ್ಗೆ ಎಲ್ಲೂ ಚರ್ಚೆನೇ ಆಗ್ಲಿಲ್ಲ. ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ, ನಿನ್ನೆ ಒಂದು 4-5 ಯಾವುದೋ ಒಂದು ಪಾಯಿಂಟ್ಸ್ಗಳನ್ನ ಬರ್ಕೊಂಡಿದ್ದೆ ನಾನು. ಸೊ ಅದರಲ್ಲಿ ಕೆಲವೊಂದು ಆಗ್ಲೇ ಇಲ್ಲ. ಗಿಲ್ಲಿ ಮೇಲೆ ರಿಷಾ ಹಲ್ಲೆ, ಅದು ಇವತ್ತಿನ ಎಪಿಸೋಡ್ಗೆ ಇಟ್ಕೊಂಡಿದ್ದಾರೆ ಪಂಚಾಯತ್ ಇದು ಸೂಪರ್ ಸಂಡೇ ಸುದೀಪ ಇದರಲ್ಲಿ. ಮಸಿ ಟಾಸ್ಕ್ ಬಗ್ಗೆ ಕೆಲವೊಂದು ಚರ್ಚೆ ಆಗ್ಬೇಕಾಗಿತ್ತು. ಚಂದ್ರಪ್ರಭಾ ಸ್ಟೇಟ್ಮೆಂಟ್ ಅದು ಒಂದಾಯ್ತು. ಅದು ಬಿಟ್ಟರೆ ಅಶ್ವಿನಿ ರಕ್ಷಿತಾ ಬಗ್ಗೆ ರೂಮಲ್ಲಿ ಕೈ ಹಿಡ್ಕೊಂಡು ಏನೋ ಬಕೆಟ್ ಹಿಡಿತಾಳೆ ಅನ್ನೋಂಥ ಅದ್ರ ಬಗ್ಗೆ ಚರ್ಚೆ ಆಗ್ಲಿಲ್ಲ. ಇದು ಮೇನ್ ಪಾಯಿಂಟ್. ಹಂಗೆ ನೋಡಕ್ ಹೋದ್ರೆ ಅದು ಬಿಟ್ಬಿಟ್ರೆ ಅದನ್ನ. ರಿಷಾ ಬಗ್ಗೆ ವರ್ಡ್ಸ್ಗಳು ಮೇ ಬಿ ಇವತ್ತಿನ ಎಪಿಸೋಡಲ್ಲಿ ಅದು ಆಗುತ್ತೆ ಅನ್ಸುತ್ತೆ, ಹೋಗಲಿ ಬಾರಲಿ ಆ ಥರದ ವರ್ಡ್ಗಳು. ಸೊ ಈ ಥರದ ಕೆಲವೊಂದುಗಳನ್ನ ಮೇ ಬಿ ಬಿಟ್ಟರು ಅಂತ ಅನಿಸುತ್ತೆ. ಮುಖ್ಯವಾಗಿ ಅಶ್ವಿನಿ ಅವರು ರಕ್ಷಿತಾ ಬಗ್ಗೆ ಮಾತಾಡಿರುವಂಥದ್ದು, ಆ ರೂಮಲ್ಲಿ ತಗೊಂಡೋಗಿ ಕರ್ಕೊಂಡೋಗಿ ಕೈ ಹಿಡ್ಕೊಂಡು ಬಕೆಟ್ ಹಿಡಿತಾಳೆ ಹಂಗೆ ಅನ್ನುವಂಥದ್ದು. ಸೊ ಈ ಥರದ್ದೆಲ್ಲನೂ ಒಂದೇ ಡ್ರ್ಯಾಗ್ ಮಾಡ್ತಾ ಹೋದ್ರೆ ಈ ಥರದ್ದೆಲ್ಲ ಮಿಸ್ ಆಗ್ತಾ ಹೋಗ್ತವೆ. ಸೊ ಅದು ಕೂಡ ಆಗ್ಬೇಕಾಗಿತ್ತು. ಜೊತೆಗೆ ಅಲ್ಲಿ ಕೆಲವು ಜನರನ್ನ ಸೇವ್ ಕೂಡ ಮಾಡ್ತಾರೆ, means Dhanush, Rakshita, Gilli and Ashwini. So ಈ 4 ಜನರನ್ನ ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಸೇವ್ ಮಾಡಿದ್ದಾರೆ. ಅಂಡ್ ಇನ್ನೊಂದು ಏನಂತಂದ್ರೆ, ಒಂದು ಟಾಪಿಕ್ನ ಮೇ ಬಿ ನಾಳೆ ಇಡ್ತೀನಿ ಅಂತ ಹೇಳಿದ್ರೆ, ಮೇ ಬಿ ಅದೇ ರಿಷಾ ಅವರು ಗಿಲ್ಲಿ ಮೇಲೆ ಹಲ್ಲೆ ಮಾಡಿರುವಂಥದ್ರ ಬಗ್ಗೆ ಇವತ್ತಿನ ಎಪಿಸೋಡ್ ಅಲ್ಲಿ ಮಾಡ್ತಾರೆ. ಅಲ್ಲಿ ಗೊತ್ತಿದೆ ನಿಮಗೆ, ಪ್ರೋಮೋ ಕೂಡ ನೋಡಿದಿರಾ, ನಾನು ಕೂಡ ಹಂಚ್ಕೊಂಡಿರೋ ಪ್ರಕಾರ ಏನು ಅಂತಂದ್ರೆ, ರೆಡ್ ಕಾರ್ಡು ಯೆಲ್ಲೋ ಕಾರ್ಡ್ ಅಂತ ತಗೊಂಡು ಬಂದಿದ್ದಾರೆ. ಅಲ್ಲಿ ಮ್ಯಾಕ್ಸಿಮಮ್ ಯಾವ್ದು ಬರುತ್ತೆ ಸೊ ಬಹುಮತದ ಮೇರೆಗೆ, ಸೊ ಅಲ್ಲಿ ಉಳಿಸ್ಕೊಂತಾರೆ ಅವ್ರನ್ನ. ಅಂಡ್ ಅವ್ರಿಗೆ ಶಿಕ್ಷೆ ಕೂಡ ಸಿಗುತ್ತಂತೆ, 24 hours jail and direct nominate ಆಗ್ತಾರೆ. ಸೊ ನೆಕ್ಸ್ಟ್ ವೀಕ್ ಅವ್ರು ಇರ್ತಾರೋ ಇರಲ್ಲೋ ಗೊತ್ತಿಲ್ಲ. ಒಂದು ಇವಾಗ ಆಲ್ರೆಡಿ ಅಪ್ಡೇಟ್ಗಳ ಪ್ರಕಾರ ಚಂದ್ರಪ್ರಭಾ ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದ್ದಾರೆ. ಔಟ್ ಆಗ್ಲೇಬೇಕಾಗಿತ್ತು, ಔಟ್ ಆಗ್ಲೇಬೇಕು. ಉತ್ತಮ ತಗೊಂಡಿರೋನು ಔಟ್ ಆಗ್ತಾನೆ ಅಂತಂದ್ರೆ ಉತ್ತಮಕ್ಕೆ ಯಾವ ರೀತಿ ಬೆಲೆ ಇದೆ ಅಂತ ನೋಡಿ. May be first time or second time ಅಂತ ಅನ್ಸುತ್ತೆ. ಸೀಸನ್ 10ರಲ್ಲಿ ಯಾರೊಬ್ರು ಹಿಂಗೇನೆ ಉತ್ತಮ ತಗೊಂಡು ಕ್ಯಾಪ್ಟನ್ಸಿ ಆದ್ಮೇಲೆ ಔಟ್ ಆಗಿದ್ರು. ಸೊ ಅಗೇನ್ ಇದು ಸೆಕೆಂಡ್ ಟೈಮ್ ಇರಬೇಕು. ಸೊ ಒಬ್ರನ್ನ ಆಚೆ ಕಳಿಸ್ತಿರುವಂಥದ್ದು. ಸೊ ಅದಕ್ಕೋಸ್ಕರ ಹೇಳುವಂಥದ್ದು ಏನಂದ್ರೆ, ಮನೆಯವರ ಡಿಸಿಷನ್ ಆದ್ರೂ ಆಗಿರ್ಬೋದು, ಜನಗಳ ಡಿಸಿಷನ್ ಅನ್ನೋದಕ್ಕಿಂತ ಕೆಲವು ಟೈಮಲ್ಲಿ ಟಾಸ್ಕ್ಗಳನ್ನ ಕೊಡಿ, ಅವರವ್ರ ಅರ್ಹತೆ ಮೇಲೆ ಗೆಲ್ಲಿ. ಓಕೆ, ಸುಮ್ಮನೆ ಸ್ಪರ್ಧಿಗಳ ಒಳಗಡೆ ಅಂತ ಕಂಟೆಸ್ಟೆಂಟ್ ಡಿಸೈಡ್ ಮಾಡುವಂಥದ್ದು ಅಥವಾ ಜನಗಳು ಡಿಸೈಡ್ ಮಾಡುವಂಥದ್ದು ಅದು ವ್ಯಾಲಿಡ್ ಅಲ್ಲ ನನ್ನ ಪ್ರಕಾರ. ಫಸ್ಟ್ ಒಂದು ಇದರಲ್ಲಿ ತೊಗೊಳಕ್ ಹೋದ್ರೆ ಫಸ್ಟ್ ವೀಕ್ ಸೆಕೆಂಡ್ ವೀಕ್ ಅಂತ ಅನ್ಸುತ್ತೆ.
ಮೇ ಬಿ ಥರ್ಡ್ ವೀಕಾ ಅಲ್ಲಿ ಸ್ಪಂದನ ಅಂಡ್ ಮಾಳುಗೆ ಆಡಿಯನ್ಸ್ಗಳು ವೋಟ್ ಜಾಸ್ತಿ ಹಾಕಿದ್ರು ಅಂತ ಅವ್ರನ್ನ ಫಿನಾಲೆ ಕಳಿಸಿದ್ರು. ಅಂಡ್ ಕ್ಯಾಪ್ಟನ್ ಅಂತ ಬಂದಾಗ ಧನುಷ್ ಅವ್ರಿಗೆ ಮನೆಯವರೆಲ್ಲರೂ ಸೇರ್ಕೊಂಡು ಕ್ಯಾಪ್ಟನ್ ಮಾಡಿದ್ರು. ಕ್ಯಾಪ್ಟನ್ ಏನೇನಾಯ್ತು ಅಂತ ಗೊತ್ತಿದೆ, ಪಾಪ ಅವನಿಗೂ ಕೂಡ ಅವಕಾಶ ಇರಲಿಲ್ಲ ಪ್ರೂವ್ ಮಾಡ್ಕೊಳ್ಳಿಕ್ಕೆ. ಬಟ್ ಸಿಕ್ಕಿರುವಂಥ ಚಾನ್ಸಸ್ ಅನ್ನ ಅವ್ರು ಯೂಸ್ ಮಾಡ್ಕೊಳ್ಳಿಲ್ಲ. ಇವಾಗ ಯಾರು ಮಾಳು, ಸೊ ಅವನಿಗೂ ಅಗೇನ್ ಜನಗಳಿಂದಾನೇ ಕೊಡಿಸ್ತಿದ್ದೀರಾ. ಇನ್ನು ಅವ್ರವ್ರ ಅರ್ಹತೆನ ಅವ್ರವ್ರು ಯಾವಾಗ ಪ್ರೂವ್ ಮಾಡ್ಕೊಬೇಕು ಗೊತ್ತಿಲ್ಲ. ಸೊ ಇವತ್ತಿನ ಎಪಿಸೋಡಲ್ಲಿ ನೋಡೋಣ ನಮ್ಮ ಗಿಲ್ಲಿ ಅಂಡ್ ರಿಷಾ ಅವ್ರದ್ದು ರಿಸಲ್ಟ್ ಅಂತೂ ಆಲ್ರೆಡಿ ಗೊತ್ತಿದೆ, ಬಟ್ ಅದನ್ನ ಯಾವ ರೀತಿಯಲ್ಲಿ ಜಸ್ಟಿಫಿಕೇಶನ್ ಕೊಡ್ತಾರೆ ಬಿಗ್ ಬಾಸ್ ಟೀಮಿಂದ ಅಂತ ನೋಡಬೇಕು. ಜೊತೆಗೆ ಚಂದ್ರಪ್ರಭಾ ಏನು ಗೊತ್ತಿದೆ ನಿಮಗೆ ಔಟ್ ಆಗಿದ್ದಾರೆ ಅಂತ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಿನ್ನೆ ಇದ್ದಂಥ ಒಂದು ವಿಷಯಗಳಿಷ್ಟು. ನಾನು ಜಾಸ್ತಿ ತುಂಬಾ ರಕ್ಷಿತಾ ಮತ್ತೆ ಅಶ್ವಿನಿ ವಿಷಯನ ಕೆದಕಕ್ಕೆ ಹೋಗಿಲ್ಲ, because already ನೀವು ನೋಡಿದ್ದೀರಾ, ಅದನ್ನೇ ತಿರ್ಗಾ ಡ್ರ್ಯಾಗ್ ಮಾಡ್ಲಿಕ್ಕೆ ನನಗಂತೂ ಇಷ್ಟ ಇಲ್ಲ. ಬಟ್ ನಾನು ಕೊನೆಗೆ ಹೇಳೋದು ಒಂದೇನೆ, ಸೊ ಆಯಾ ವಾರದ್ದು ಏನೇನು ಪಂಚಾಯತಿನಲ್ಲಿ ಮಾಡಬೇಕು ಅಲ್ಲೇ ಮಾಡಿ ಕ್ಲಿಯರ್ ಕಟ್ಟಾಗಿ ಹೇಳ್ಬಿಡಿ. ಅಶ್ವಿನಿ ಅವ್ರು ನಿಮ್ಮ ಮಾತು ಕೇಳಲ್ವಾ ಅಥವಾ ಎಲ್ಲದಕ್ಕೂ ವಾದ ಮಾಡ್ತಾರಾ, ತಗೊಂಡು ಬನ್ನಿ VTD ಅಷ್ಟೇನೆ. ನಿನ್ನೆ ಒಂದು ರೀತಿನಲ್ಲಿ ಅವರು ಅಳೋ ರೇಂಜಿಗೆ ಹೊಂಟೋಗಿದ್ರು. ಏನಕ್ಕೆ ಅಂದ್ರೆ ಅದು ಪ್ರಶ್ನೆ ಮೇಲೆ ಪ್ರಶ್ನೆಗಳು ಬರ್ತಿದಾವೆ, ಆಮೇಲೆ ಎಷ್ಟು ಹೇಳಿದ್ರು ಕೂಡ ಒಪ್ಕೊಂತಿಲ್ಲ ಅಲ್ಲಿ ಅವರು. ಸೊ ಇಂಥ ಟೈಮಲ್ಲಿ ಅವ್ರು ತಿದ್ಕೊಬೇಕಾಗತ್ತೆ, ಇಲ್ಲ ಅಂತಂದ್ರೆ ಕಷ್ಟ ಆಗ್ಬೋದು ಅಂತ ನನಗನ್ಸುತ್ತೆ. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಅಲ್ಲಿ ಪ್ರತಿ ವಾರ ವೀಕೆಂಡಲ್ಲಿ ನೋಡಿ ಒಂದು ಇಬ್ರು ಮೂರು ಜನದ್ದೇನೆ ಇರ್ತದೆ ಡಿಸೈಡ್ ಮಾಡುವಂಥದ್ದು. ಅಲ್ಲಿ ಸುಮಾರು ಜನ ಅಲ್ಲಿ ಕಾಣಿಸೋದಿಲ್ಲ ಅಥವಾ ಅವ್ರ ವಿಷಯಗಳ ಚರ್ಚೆನೇ ಆಗಲ್ಲ ಅಲ್ಲಿ. ಇದು ಅವ್ರ ತಪ್ಪು ಅಂತ ಹೇಳ್ಬೇಕಾ, ಇವ್ರ ತಪ್ಪು ಅಂತ ಹೇಳ್ಬೇಕಾ? ಅಭಿಷೇಕು ಕಾಣಲ್ಲ, ಸ್ಪಂದನ ಕಾಣಲ್ಲ, ರಘು ಕಾಣ್ತಾ ಇಲ್ಲ ಇವಾಗ. ಇನ್ ಯಾರು ಇಲ್ಲಿ ಇಲ್ವೇ ಇರಲ್ಲ ಅಲ್ಲಿ. ಈ ಮಿಕ್ಕಿ ಉಳಿದಿರೋ ಜಾಸ್ತಿ ಡಿಸ್ಕಷನ್ ಆಗೋದು ಅಂದ್ರೆ ಒಂದು ಅಶ್ವಿನಿ, ರಕ್ಷಿತಾ, ಗಿಲ್ಲಿ, ಜಾನ್ವಿ, ಇಷ್ಟೇ 3-4 ಜನ. ಇವ್ರ ಬಗ್ಗೆನೇ ವೀಕೆಂಡಲ್ಲಿ ನಡೆಯುವಂಥ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ನನಗೆ ಅನ್ಸಿರೋದು ನೋಡಿದ್ರೆ ಹಂಚ್ಕೊಂಡಿದ್ದೀನಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.